Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇದು ನಿನ್ನೆ ಅಂದರೆ ಜನವರಿ 22ರ ವಿಶೇಷ ವ್ಲಾಗ್. ಅದೇನೆಂದರೆ, ಕೆಲವು ದಿವಸಗಳ ಹಿಂದೆ ಮನೆ ಮನೆಗೆ ಹೋಗಿ ರಾಮ ಭಕ್ತರು ಅಯೋಧ್ಯೆಯ ರಾಮ ಮಂತ್ರಾಕ್ಷತೆಯನ್ನು ಕೊಡುತ್ತಿದ್ದರಲ್ಲ, ಆ ಮಂತ್ರಾಕ್ಷತೆಯನ್ನು ಜನವರಿ 22ರಂದು ಏನು ಮಾಡಬೇಕೆಂದು ಹೇಳುತ್ತಿದ್ದರು. ನಾನು ಆ ಮಂತ್ರಾಕ್ಷತೆಯನ್ನು ಏನು ಮಾಡಿದೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೇನೆ. ಮತ್ತು ಜನವರಿ 22ರಂದು ನಮ್ಮ ಪಂಚಲಿಂಗೇಶ್ವರ ಜಾತ್ರೆಯ ಕೊನೆಯ ದಿನ ಮತ್ತು ಅಯೋಧ್ಯೆಯಲ್ಲಿ ರಾಮಲನ್ನ ಪ್ರಾಣ ಪ್ರತಿಷ್ಠೆ ಮಾಡುವ ಕಾರ್ಯಕ್ರಮದ ಬಗ್ಗೆ ಭಜನೆ ಮತ್ತು 1992ರ ಅಯೋಧ್ಯ ಚಲೋ ಆಂದೋಲನದಲ್ಲಿ ಭಾಗವಹಿಸಿದಂಥ ಕರಸೇವಕರಿಗೆ ಸನ್ಮಾನ, ಬೌದ್ಧಿಕ ಮತ್ತು ಪುಟಾಣಿಗಳಿಂದ ಶ್ರೀರಾಮ, ಸೀತೆ, ಲಕ್ಷ್ಮಣ, ಆಂಜನೇಯರ ವೇಷ ಧರಿಸಿದ ವೇಷಧಾರಿಗಳಿಗೆ ಸನ್ಮಾನ ಕೂಡ ಇತ್ತು ಮತ್ತು ಲಡ್ಡು ಪ್ರಸಾದ ವಿತರಣೆ ಕೂಡ ಆಯಿತು. ಮತ್ತು ಎಲ್ಲರಿಗೂ ಸಹ ಭೋಜನದ ವ್ಯವಸ್ಥೆ ಕೂಡ ನಡೆಯಿತು. ಆನಂತರ ಮನೆಗೆ ಬಂದು ನಾನು ಮಂತ್ರಾಕ್ಷತೆಯನ್ನು ಏನು ಮಾಡಿದೆ ಅಂತ ಈ ವ್ಲಾಗಲ್ಲಿ ನಿಮಗೆ ಹೇಳ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಇಲ್ಲಿ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ತಗೊಂಡಿದ್ದೇನೆ. ಅದೇ ರೀತಿ ಅದೇ ಲೋಟದಲ್ಲಿ ಒಂದು ಗ್ಲಾಸ್ ಹಾಲನ್ನು ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಈ ಲೋಟದಲ್ಲಿ ಒಂದು ಲೋಟ ನೀರು ಮತ್ತು ಒಂದು ಲೋಟ ಹಾಲು ಇದನ್ನು ಹಾಕಿದ್ದೇನೆ. ಹಾಲು ಮತ್ತು ನೀರು ಚೆನ್ನಾಗಿ ಕಾಯಲಿ.
ಈಗ ಇಲ್ಲಿ ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಹೆಸರು ಬೇಳೆಯನ್ನು ಕೂಡ ಇದರ ಜೊತೆಯಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಈ ಸಣ್ಣ ಲೋಟದಲ್ಲಿ ಒಂದು ಲೋಟ ಬಾಸ್ಮತಿ, ಒಂದು ಲೋಟ ಸೋನಾ ಮಸೂರಿ ಅಕ್ಕಿ ಮತ್ತು ಒಂದು ಲೋಟ ಹೆಸರು ಬೇಳೆಯನ್ನು ಹಾಕಿದ್ದೇನೆ. ಮಂತ್ರಾಕ್ಷತೆ, ಅಯೋಧ್ಯೆಯ ರಾಮನ ಮಂತ್ರಾಕ್ಷತೆ ಉಂಟು. ಇದರಿಂದ ಒಂದು ಸ್ವಲ್ಪ ಅಕ್ಕಿಯನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಅಕ್ಕಿಯನ್ನು ತಗೊಂಡಿದ್ದೇನೆ, ಅರ್ಧದಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ ಬೌಲಲ್ಲಿ. ಹಾಗೆ ಇನ್ನೊಂದು ಸ್ವಲ್ಪ ಅರ್ಧದಷ್ಟು ಅಕ್ಕಿಯನ್ನು ಹೀಗೆ ಉಂಟು. ಇದನ್ನೇ ಏನು ಮಾಡ್ತೇನೆ ಅಂತ ನಾನು ಹೇಳ್ತೇನೆ ನಿಮಗೆ ಆಮೇಲೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ಅಕ್ಕಿಯನ್ನು ಕೂಡ ನಾನು ಹೀಗೆ ಇಟ್ಟಿದ್ದೇನೆ, ಇದ್ರ ಜೊತೆಯಲ್ಲಿ ಹಾಕೊಳ್ಳುದಿಲ್ಲ. ಇಲ್ಲಿ ನೋಡಿ, ಈ ಅಕ್ಕಿಯನ್ನು ಸಪರೇಟ್ ಇಟ್ಕೊಂಡಿದ್ದೇನೆ. ಇವಾಗ ಈ ಅಕ್ಕಿಯನ್ನು ಒಂದು 2-3 ಸಲ ಚೆನ್ನಾಗಿ ನೀರು ಹಾಕಿ ತೊಳ್ಕೊಳ್ಳುವ. ಇಲ್ಲಿ ಹಾಲು ನೋಡಿ ಕುದಿ ಬರ್ತಾ ಉಂಟು. ನಾನು ಬೇಳೆ ತಕೊಂಡೆ ಅಲ್ಲ, ಅದೇ ಕಪ್ಪಲ್ಲಿ 3 ಕಪ್ಪಿನಷ್ಟು ನೀರು, 3 ಕಪ್ಪಿನಷ್ಟು ಹಾಲು ತಗೊಂಡಿದ್ದೇನೆ. ನೋಡಿ ನೋಡಿ, ಹಾಲು ಚೆನ್ನಾಗಿ ಕುದಿ ಬರ್ತಾ ಉಂಟು. ಇವಾಗ ನಾನು ಬೇಳೆ ಮತ್ತು ಅಕ್ಕಿಯನ್ನು ಇದ್ರ ಜೊತೆ ಹಾಕ್ತಾ ಇದ್ದೇನೆ.
ಹಾಗೆ ಇಲ್ಲಿ ಅಕ್ಷತೆಯನ್ನು ಸೇರಿಸ್ತಾ ಇದ್ದೇನೆ ನೋಡಿ. ಮಂತ್ರಾಕ್ಷತೆಯನ್ನು ಇದ್ರ ಜೊತೆ ಹಾಕ್ತಾ ಇದ್ದೇನೆ. ಮಂತ್ರಾಕ್ಷತೆಯನ್ನು ನಾನಿಲ್ಲಿ ವಾಶ್ ಮಾಡಲಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದ್ದೇನೆ. ಒಮ್ಮೆ ಚೆನ್ನಾಗಿ ಇದನ್ನು ತಿರುಗಿಸಿಕೊಳ್ಳುವ. ಈಗ ಇದಕ್ಕೆ ಶುದ್ಧವಾದ ಹಸುವಿನ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಒಂದು 2 ಟೀ ಸ್ಪೂನ್ನಷ್ಟು ಹಾಕೊಳ್ಳುವ. ಒಮ್ಮೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಮಿಕ್ಸ್ ಆದ ನಂತರ ಮುಚ್ಚಳ ಮುಚ್ಚಿ ಒಂದು 3 ಸಿಟಿ ಹಾಕಿಕೊಳ್ಳುವ. 3 ವಿಶಿಲ ಹಾಕುವ ತನಕ ಬೇಯಿಸಿಕೊಂಡ್ರೆ ಆಯಿತು. ಇಲ್ಲಿ ಒಗ್ಗರಣೆ ಸೌಟಿಗೆ ತುಪ್ಪ ಹಾಕಿಟ್ಟಿದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಇಲ್ಲಿ ಗೇರು ಬೀಜವನ್ನು ಹಾಕೊಳ್ಳುವ. ಗೇರು ಬೀಜ ಒಂದು ಸ್ವಲ್ಪ ಕೆಂಪಕಾದ ನಂತರ ಒಣ ದ್ರಾಕ್ಷಿಯನ್ನು ಕೂಡ ಹಾಕಿ, ಒಣ ದ್ರಾಕ್ಷಿ ಎಲ್ಲ ಹೀಗೆ ಉಬ್ಬಿ ಬರಬೇಕು, ಅಷ್ಟರ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಷ್ಟಾದರೆ ಸಾಕು. ಈಗ ಸ್ಟವ್ ಆಫ್ ಮಾಡಿಕೊಳ್ಳುವ. ಇವಾಗ ನಾನಿಲ್ಲಿ ಬೆಲ್ಲ, 2 ಅಚ್ಚು ಬೆಲ್ಲವನ್ನು ಹಾಕ್ತಾ ಇದ್ದೇನೆ, ಆರ್ಗಾನಿಕ್ ಬೆಲ್ಲ. ನೀವು ಬೇರೆ ಬೆಲ್ಲ ತಗೊಳ್ತಿದ್ರೆ ಬೆಲ್ಲದ ನೀರು ಮಾಡಿ ಸ್ವಲ್ಪ ಪಾಕ ಮಾಡಿ ಅದನ್ನು ಸೋಸಿ ಹಾಕಿಕೊಂಡ್ರೆ ಆಯ್ತು. ಅಂದ್ರೆ ಕಲ್ಲು ಕಸಲು ಒಂದು ಸೈಡಿಗೆ ತಾಗ್ತದಲ್ಲ, ಅದಕ್ಕೋಸ್ಕರ ಇಲ್ಲಿ ಹಾಕಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ. ಈಗ ಒಂದು 2 ಟೀ ಸ್ಪೂನ್ ಅಷ್ಟು ತುಪ್ಪವನ್ನು ಕೂಡ ಸೇರಿಸಿಕೊಳ್ಳುವ. ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು, ಒಂದು 1/4 ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳುವ ಟೇಸ್ಟಿಗೋಸ್ಕರ. ಇಲ್ಲಿ ಇನ್ನೊಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. 2 ಟೀ ಸ್ಪೂನ್ನಷ್ಟು ತುಪ್ಪ. ಈಗ ಒಂದು 6 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕೊಂಡೆ. ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಲ್ಲದ ಒಂದು ವಾಸನೆ, ಬೆಲ್ಲದ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಬೆಂಕಿಯನ್ನು ಸಿಮ್ಮಲ್ಲಿಟ್ಟುಕೊಂಡು ತಿರುಗಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಇದು ಕುದಿಬೇಕು. ಇವಾಗ ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡುವ. ಹಾಗೆ ಹುರಿದಿಟ್ಟುಕೊಂಡ ದ್ರಾಕ್ಷಿ ಮತ್ತು ಗೇರು ಬೀಜವನ್ನು ಕೂಡ ಹಾಕಿದೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಹಾಗೆ ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ.
ಈಗ ಇಲ್ಲಿ ನಾನು ಮಾಡಿದಂಥ ಸಿಹಿ ಪೊಂಗಲನ್ನು ದೇವರ ಮುಂದೆ ಇಡಲಿಕ್ಕೆ ಒಂದು ಇದು ಎಂತ ಬೆಳ್ಳಿಯ ಲೋಟದಲ್ಲಿ ಹಾಕಿ ದೇವರ ಫೋಟೋದ ಎದುರು ಇಡಲಿಕ್ಕೆ ನೈವೇದ್ಯವನ್ನು ಒಂದು ಬೆಳ್ಳಿಯ ಲೋಟದಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಟೇಸ್ಟ್ ನೋಡಲಿಲ್ಲ, ದೇವರ ಮುಂದೆ ಇಟ್ಟ ನಂತರ ಟೇಸ್ಟ್ ನೋಡ್ದಂತ. ಹಾಗೆ ಹಾಗೆ ನಾವು ಇಲ್ಲಿ ನಾನು ದೇವರ ಅನ್ನು ಈ ರೀತಿ ಅಲಂಕಾರ ಮಾಡಿದ್ದೇನೆ. ದೇವರಿಗೆ ದೀಪ ಎಲ್ಲ ಹಚ್ಚಿ ಆಗಿ ಹೊರಗೆಲ್ಲ ದೀಪವನ್ನು ಹಚ್ಚಿದ್ದೇನೆ. ಹಾಗೆ ಉತ್ತರಕ್ಕೆ ಅಭಿಮುಖವಾಗಿ ಉತ್ತರಕ್ಕೆ ಮುಖ ಮಾಡಿಕೊಂಡು ಆರತಿಯನ್ನು ಕೂಡ ಮಾಡಲಿಕ್ಕೆ ಹೇಳಿದರು. ಆದರೆ ಆರತಿ ಮಾಡುವ ವಿಷಯ ನನಗೆ ಇಲ್ಲಿ ಮರೆತು ಹೋಗಿತ್ತು, ನನಗೆ ಗೊತ್ತಿರಲಿಲ್ಲ ಆ ವಿಷಯ. ಮನೆಯವರು ಬಂದು ಕೇಳಿದರು ಉತ್ತರಕ್ಕೆ ನಿಂತ್ಕೊಂಡು ಆರತಿ ಮಾಡಲಿಲ್ವಾ ಅಂತ. ಇಲ್ಲ ಹೇಳಿದೆ, ನನಗಂದರೆ ಆ ವಿಷಯವೇ ಗೊತ್ತಿರಲಿಲ್ಲ. ನಮ್ಮ ದೇವರ ಮನೆ ಈ ರೀತಿ ಇದೆ, ನೋಡದವರಿಗೆ ಹೇಳ್ತಾ ಇದ್ದೇನೆ. ಅಂದರೆ ಈ ರೀತಿ ನಮ್ಮದು ಬಾಗಿಲು ಈ ರೀತಿ ಇದೆ ದೇವರ ಮನೆಯದ್ದು. ಹಾಗೆ ಎರಡು ದೀಪವನ್ನು ಹಚ್ಚುತ್ತೇವೆ ನಾವು. ಹಾಗೆ ಇಲ್ಲಿ ನಾನು ಹೊರಗೆ ಕೂಡ ದೀಪಾವಳಿ ದಿವಸ ಯಾವ ರೀತಿ ಹಣತೆ ಹಚ್ಚುತ್ತೇವೆ ಆ ರೀತಿ ಇಲ್ಲಿ ಹಣತೆಯನ್ನು ಕೂಡ ಸವ್ಯಸಾಚಿ ಹಚ್ಚುತ್ತಾ ಇದ್ದಾನೆ. ಇವತ್ತು ನಮಗೊಂದು ದೀಪಾವಳಿಯ ಸಂಭ್ರಮವೇ ಅಂತಲೇ ಹೇಳ್ಬೋದಲ್ಲ, ವರ್ಷಕ್ಕೆ ಎರಡು ಸಲ ಬಂದಂಥ ದೀಪಾವಳಿ ಸಂಭ್ರಮ ಅಂತ ಹೇಳ್ಬೋದು. ಪಾಯಸ ಮಾಡುವಾಗ ಅರ್ಧದಷ್ಟು ಮಂತ್ರಾಕ್ಷತೆಯನ್ನು ಹಾಗೆ ನಾನು ಕವರಲ್ಲಿ ಇಟ್ಟಿದ್ದೆಲ್ಲ, ಆ ಮಂತ್ರಾಕ್ಷತೆ ನಾನಿಲ್ಲಿ ಖಾಲಿ ಪೇಪರಲ್ಲಿ ಹಾಕಿಡ್ತಾ ಇದ್ದೇನೆ. ಪೇಪರನ್ನು 4 ಪೀಸ್ ಮಾಡಿಕೊಂಡು ಅದರಲ್ಲಿ ಉಳಿದ ಮಂತ್ರಾಕ್ಷತೆಯನ್ನು ಹೀಗೆ ಹಾಕಿ ಇಟ್ಟಿದ್ದೇನೆ ನೋಡಿ, ಹಾಕ್ತಾ ಇದ್ದೇನೆ. ಈ ಮಂತ್ರಾಕ್ಷತೆಯನ್ನು ಚೆನ್ನಾಗಿ ಪ್ಯಾಕ್ ಮಾಡಿ ಉಂಟಲ್ಲ, ನಮ್ಮ ವ್ಯಾಲೆಟ್ ಪರ್ಸಲ್ಲಿ ಇಟ್ಕೊಳ್ಬೋದು, ಇಲ್ಲ ನಮ್ಮ ಹಣ ಎಲ್ಲ ಇಡ್ತೇವೆ ಅಲ್ಲ ಗೋದ್ರೇಜ್ ಅದರೊಳಗೆ ಇಟ್ಕೊಳ್ಬೋದು, ಇಲ್ಲ ದೇವರ ಮನೇಲಿ ಇಟ್ಕೊಳ್ಬೋದು. ಹಾಗೆ ನಾನಿಲ್ಲಿ 4 ಸಣ್ಣ ಸಣ್ಣ ಹೀಗೆ ಪ್ಯಾಕ್ ಮಾಡಿ ಇಟ್ಟು ಮಕ್ಕಳ ವ್ಯಾಲೆಟ್ ಮತ್ತು ನನ್ನ ವ್ಯಾಲೆಟ್, ಮನೆಯವರ ವ್ಯಾಲೆಟ್, ಹಾಗೆ ಶಿಶಿರಿಗೂ ಕೂಡ ಒಂದು ಇಡುವಂಥ ಹಾಗೆ ಎಲ್ಲವನ್ನು ಕೂಡ ಹೀಗೆ ನಾನು ನೀಟಾಗಿ ಪ್ಯಾಕ್ ಮಾಡಿ ಇಡ್ತಾ ಇದ್ದೇನೆ.
ಸ್ನೇಹಿತರೆ, 500 ವರ್ಷಗಳ ತಪಸ್ಸು ಕೊನೆಗೂ ಗೆದ್ದರು ರಾಮಭಕ್ತರು. ಅದೆಷ್ಟೋ ಜನರು Rama Mandir ಕ್ಕಾಗಿ ತ್ಯಾಗ, ಶಪಥ, ವೃತ, ಸಂಕಲ್ಪ ಮಾಡಿ ಕೊನೆಗೂ ಈಡೇರಿದ 500 ವರ್ಷಗಳ ಕೋಟಿ ಭಕ್ತರ ಕನಸು ಅಲ್ಲವೇ?
ಸ್ನೇಹಿತರೆ, ಈ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾನು ಹಾಕ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಬೇಗ ಸಿಗಬೇಕು ಅಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲನ್ನು ಸೆಲೆಕ್ಟ್ ಮಾಡಿ. ಹಾಗಾದರೆ ಇವಾಗ ವಿಡಿಯೋ ಬ್ಲಾಗ್ ಮುಗಿಸುವ ಸಮಯ ಬಂತು. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿಯನ್ನು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.